A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
Tiptur ತಾಲೂಕಿನ ಕಸಬಾ ಹೋಬಳಿಯ ಬಸವೇಶ್ವರ ನಗರ ಕಾರ್ಯಕ್ಷೇತ್ರದ ಗಾಂಧಿನಗರದ ಮಾಸಾಶನ ಸದಸ್ಯರಾದ ರಾಣಿಯಮ್ಮ ಲೆಟ್ ರಾಜಪ್ಪರವರಿಗೆ ವಾತ್ಸಲ್ಯ ಮನೆ ರಚನೆ ಮಾಡಿದ್ದು, ಈ ದಿನ ತಾಲೂಕಿನ ದಂಡಾಧಿಕಾರಿಗಳಾದ ಮೋಹನ್ ಕುಮಾರ್, ಜಿಲ್ಲೆಯ ನಿರ್ದೇಶಕರಾದ ಸತೀಶ್ ಸುವರ್ಣ ಸರ್ ಇವರಿಂದ ವಾತ್ಸಲ್ಯ ಮನೆಯನ್ನು ಹಸ್ತಾಂತರಿಸಲಾಯಿತು. ತಹಶೀಲ್ದಾರ್ ಸೂರು ಇಲ್ಲದವರಿಗೆ ವಾತ್ಸಲ್ಯ ಮನೆ ನಿರ್ಮಾಣ ಮಾಡಿಕೊಡುತ್ತಿರುವುದು ಮನುಷ್ಯತ್ವ ಇನ್ನು ಉಳಿದಿದ್ದು, ಈ ಬಗ್ಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪದೇ ಪದೇ ಸಾಬೀತುಪಡಿಸಿದೆ. ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆರವರು ಮಾತೃಶ್ರೀ ಹೇಮಾವತಿ ಅಮ್ಮನವರು ನೊಂದವರ ಕಣ್ಣೀರು ಒರೆಸುತ್ತಿರುವುದು ಆಧುನಿಕ ಸಮಾಜದ ಮಾತೃಶಕ್ತಿಯಾಗಿದ್ದು, ಸಮಾಜಕ್ಕೆ ಇನ್ನಷ್ಟು ಸೇವೆ ಕೊಡಲು ಎಲ್ಲ ದೈವ ದೇವರುಗಳ ಆಶೀರ್ವಾದ ಇರಲಿ ಎಂದು ಶುಭ ಹಾರೈಸಿದರು.
ನಮಸ್ಕಾರ. ಮೊದಲನೇದಾಗಿ ಮಂಜುನಾಥ ಸ್ವಾಮಿಯವರ ಪಾರ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡ್ತೇನೆ. ಬಹುಶಃ ಇದೇನು ನನಗೆ ಒಂದು ಈ ನಂಟು ಅಂತ ಕಾಣಿಸ್ತದೆ. ಯಾಕೆಂತಂದ್ರೆ ಮೊದಲನೇದಾಗಿ ಒಂದು ಕೆರೆ ಅಭಿವೃದ್ಧಿ ಸಂಬಂಧವಾಗಿ ನಾನು ಅಲ್ಲೊಂದು ಒಂದು ಕಾರ್ಯಕ್ರಮ ಧರ್ಮದ ಧರ್ಮಸ್ಥಳ ಗ್ರಾಮ ಗ್ರಾಮಾಭಿವೃದ್ಧಿ ವತಿಯಿಂದ ಏನು ನಡೆಸಿದ್ರು ಅಲ್ಲೂ ಹೋಗಿ ಅದೊಂದು ಕಾರ್ಯಕ್ರಮವನ್ನು ನಾನು ಹೋಗಿ ಅಲ್ಲಿ ಅಟೆಂಡ್ ಮಾಡಿದೆ. ಎರಡನೇದು ಈ ಕಾರ್ಯಕ್ರಮ. ಬಹುಶಃ ನನಗೆ ಗೊತ್ತಿರೋ ಹಾಗೆ ನಾನು ಸಣ್ಣ ಹುಡುಗನಿಂದ ದೇವರ ದರ್ಶನ ಪಡೀತಾ ಇದ್ದೇನೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಿಂದ ಧರ್ಮಸ್ಥಳ ವತಿಯಿಂದ ಅನೇಕ ಕಲ್ಯಾಣ ಕಾರ್ಯಕ್ರಮಗಳಿರ್ಬೋದು, ಅಂದರೆ ಯಾರಿಗೂ ಏನು ಮಸೂರಿಲ್ದಲ್ಲೇ ಇರ್ತಕ್ಕಂಥದ್ದು, ಅವ್ರಿಗೆ ಆಹಾರ ಇಲ್ದಲ್ಲೇ ಇರ್ತದ್ದು, ಎಲ್ಲ ವಿಷಯಗಳಲ್ಲಿ ಮುಂಚೂಣಿಯಲ್ಲಿ ಮಾನ್ಯ ವೀರೇಂದ್ರ ಹೆಗ್ಗಡೆ ಸಾಹೇಬರು ಎಲ್ಲರಿಗೂ ಅದನ್ನು ಕೊಡ್ತಾ ಇರೋದು ಒಂದು ತುಂಬ ಒಳ್ಳೆಯ ವಿಷಯ. ಅದೇ ಅದೇ ರೀತಿ ಇವತ್ತು ಸುಮಾರು ನಮ್ಮ Tiptur ತಾಲೂಕಿನಲ್ಲಿ ಸುಮಾರು ಒಂದು ಇನ್ನೂರ ಆರು ನಿರ್ಗತಿಕರಿಗೆ ಮಾಸಾಶನ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಬಹುಶಃ ಅದರಲ್ಲಿ ಮಾಸಾಶನ ಕೊಡೋದಲ್ದಲೆ ಅವರಿಗೆ ಒಂದು ವಾತ್ಸಲ್ಯ ಯೋಜನೆ ಅಡಿ ಅಂತ ಏನೋ ಒಂದು ಹೊಸದಾಗಿ ಒಂದು ಯೋಜನೆ ಮಾಡಿದ್ದಾರೆ. ಅದರಲ್ಲಿ ಸುಮಾರು ಹನ್ನೊಂದು ಮನೆಗಳನ್ನ ಕಟ್ಕೊಟ್ಟಿದ್ದಾರೆ. ಹನ್ನೊಂದು ಮನೆಗಳಿಗೆ ಹನ್ನೊಂದು ಮನೆ ಕಟ್ಕೊಡೋದು ಬಿಟ್ಟ ಬಿಟ್ಟಿರೋ ವಿಷಯ ಅಲ್ಲ, ಅದರ ಜೊತೆಗೆ ಅವರಿಗೆ ಸೂರ್ಯನ ಜೊತೆಗೆ ಪಾತ್ರೆ, ಸಾಮಾನು, ಪಗಡೆಗಳು, ಅದಲ್ಲದೆ ಅವರಿಗೆ ದಿನಸಿ ಸಾಮಾನುಗಳನ್ನ ಕೊಟ್ಟಿದ್ದಾರೆ. ಆ ರೀತಿಯಾಗಿ ಇವತ್ತು ಹನ್ನೊಂದನೇ ಮನೆ ಉದ್ಘಾಟನೆ ಸಂದರ್ಭದಲ್ಲಿ ನಾನು ಬಂದು ಭಾಗಿಯಾಗಿದ್ದೇನೆ. ಇದು ತುಂಬಾ ಖುಷಿಯಾದ ವಿಷಯ. ಇದೇ ರೀತಿ ಬಹುಶಃ ರಾಜ್ಯದಲ್ಲಿ ಸುಮಾರು ಆರ್ನೂರಕ್ಕೂ ಹೆಚ್ಚು ಈ ಯೋಜನೆಗಳನ್ನ ಮಾಡಿದ್ದಾರೆ ಅನ್ನೋದು ತುಂಬಾ ಖುಷಿಯಾದ ವಿಷಯ. ಅದು ಹೇಳ್ತಕ್ಕಂಥ ವಿಷಯ ಅಲ್ಲ, ಮಾಡಿ ತೋರಿಸಿದ್ದಾರೆ. ಹಾಗಾಗಿ ಅದಕ್ಕೆ ಅವ್ರಿಗೆಲ್ಲ ಒಂದು ತಂಡಕ್ಕೆ ನಾನು ಅಭಿನಂದನೆಯನ್ನ ಕೋರ್ತೇನೆ. ಈ ರೀತಿಯಾಗಿ ಇನ್ನೂ ಹೆಚ್ಚು ಹೆಚ್ಚು ವಾತ್ಸಲ್ಯ ಮನೆ ಯೋಜನೆ ಇರಬಹುದು, ಮಾಸಾಶನ ಕೊಡ್ತಾ ಇದ್ದೀರಿ. ಈ ರೀತಿ ಕಾರ್ಯಕ್ರಮಗಳನ್ನು ನಮ್ಮನ್ನು ಕರೀರಿ ಅಂತ ಕೇಳ್ತಾ ಈ ಒಂದು ಸುಸಂದರ್ಭದಲ್ಲಿ ನಾನು ಎರಡು ಮಾತನ್ನ ಆಡಕ್ಕೆ ಅವಕಾಶ ಕೊಟ್ಟಿದ್ರೆ ತಮ್ಮೆಲ್ಲರಿಗೂ ವಂದಿಸ್ತೇನೆ. ನಮಸ್ಕಾರ. ಇನ್ನೊಂದು ವಿಷಯ ಏನಂತಂದ್ರೆ ಅದನ್ನು ಮರ್ತು ಬಿಟ್ಟಿದ್ದೆ, ಕ್ಷಮಿಸಿ. ಈ ವಾತ್ಸಲ್ಯ ಯೋಜನೆಯಡಿಯನ್ನ ಮೂಲ ತಂದಿರ್ತಕ್ಕಂಥವ್ರು ಮತ್ತೆ ಹೇಮಾವತಿ ಅಮ್ಮನವರು ಮತ್ತೆ ವೀರೇಂದ್ರ ಹೆಗ್ಗಡೆ ಸ್ವಾಮಿಗಳು, ಇವರಿಬ್ಬರು ಸೇರಿ ಈ ವಾತ್ಸಲ್ಯ ಯೋಜನೆ ತಂದಿದ್ದಾರೆ.
ಆ ರೀತಿಯಾಗಿ ಈ ಯೋಜನೆಯಲ್ಲಿ ನಾನು ಮತ್ತೊಮ್ಮೆ ಅಮ್ಮನವ್ರಿಗೂ ಸಹ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಯಾಕಂದ್ರೆ ಇನ್ನೂ ಇನ್ನೂ ಹೆಚ್ಚು ಯೋಜನೆಗಳಾಗಿ ನಿರ್ಗತಿಕರು ಅನ್ನೋ ಪದ ಯೂಸ್ ಮಾಡಲು ಎಲ್ಲರಿಗೂ ಅವರಿಂದ ಅನುಕೂಲ ಪಡೀರಿ ಅಂತ ಈ ಸಂದರ್ಭದಲ್ಲಿ ಮಂಜುನಾಥ ಸ್ವಾಮಿಗಳಿಗೆ ಮತ್ತೊಮ್ಮೆ ನಮಸ್ಕರಿಸ್ತಾನೆ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇನ್ನು ಈ ಸಂದರ್ಭದಲ್ಲಿ ನಗರಸಭೆಯ ಪ್ರಭಾರ ಅಧ್ಯಕ್ಷರು ಮೇಘಶ್ರೀ ಸುಚಿತ್ ಭೂಷಣ್, ತಾಲೂಕಿನ ಕ್ಷೇತ್ರ ಯೋಜನಾಧಿಕಾರಿಗಳಾದ ಉದಯ್ ಕೆ, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಪದ್ಮಾವತಿ ಎಂಡಿ, ಮೇಲ್ವಿಚಾರಕರು ಜಯಪ್ರಸಾದ್, ಮೇಸ್ತ್ರಿ ಇರ್ಷಪ್ಪ, ಸೇವಾ ಪ್ರತಿನಿಧಿ ಶತಾಜ್, ವಿಎಲ್ಇ ಹೇಮಾ ಸೇರಿದಂತೆ ಸ್ವಸಹಾಯ ಸಂಘದ ಸದಸ್ಯರು ಭಾಗಿಯಾಗಿದ್ದರು.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.